ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, bell icon button all button press ಮಾಡೋದನ್ನ ಮರಿಬೇಡಿ. ಇಲ್ಲಿ ಅಜಿತ್ ಭೂಮಿ ಫುಲ್ ಫುಲ್ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಇರ್ತಾರೆ. ಅಜಿತ್ ಇಲ್ಲಿ ಪೊಲೀಸ್ ಸ್ಟೇಷನ್ ಫೈಲ್ ನೋಡ್ತಾ ಕೂತಿರ್ತಾನೆ. ನೋಡ್ತಾ ಕೂತಿದ್ದವನು ಇದ್ದಕ್ಕಿದ್ದಂಗೆ ಭೂಮಿ ಬರ್ತಾಳೆ. ಅವಳು ಒಳ್ಳೆ ರೊಮ್ಯಾಂಟಿಕ್ ಮೂಡಲ್ಲಿ ಏನು ಗ್ಲಾಮರ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬರ್ತಾಳೆ ಒಳಕ್ಕೆ. ಬಂದ ತಕ್ಷಣ ಅಜಿತ್ ಫೈಲ್ ನೋಡ್ತಾ ಇದ್ರೆ ಅಜಿತ್ನ ಭುಜದ ಮೇಲೆ ಇಟ್ಕೊಂಡು ನಿಂತ್ಕೋತಾಳೆ. ನಿಂತ್ಕೊಂಡು ಎಲೆ ಗುಸ್ಲೋ ಮೆಂಟ್ಲು, ಏನು ಏನ್ ನಿನ್ ಕತೆ, ಏನ್ ಹೇಳು ಅಂದಾಗ ಶುರು ಹಚ್ಕೋತಾಳೆ ಹಾಡ್ನ. ರಾಜ ನನ್ನ ಮುದ್ದು ರಾಜ, ಮೂಕು ಅಂತ ಕೋಪವೇಕೆ ನನ್ನ ಮೇಲೆ ಅಂತ ಹೇಳಿ ಹಾಡ್ ಶುರು ಮಾಡ್ಕೊಂಡು ಪೂರ್ತಿ ಅವನನ್ನ ಬಿಡೋದೇ ಇಲ್ಲ, ಅವನ್ನ ಜೊತೆಗೆ ಹಾಕೊಂಡು ಫುಲ್ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾಳೆ. ಅವನು ಅದೇನೋ ಒಟ್ಟಾರೆ ಅಜಿತನು ಕೂಡ ಅವಳ ಜೊತೆ ತಾಳ ಹಾಕ್ತಾನೆ. ಇಬ್ರು ಅಂತೂ ಇತ್ತ ಅವ್ರ ಅಮ್ಮನ ಬರ್ತಡೆ, ಒಂದು ಬರ್ತಡೆ ಅಂತ ಅಂದ್ರೆ ಆ ತಾಯಂದಿರ ಆ ದಿನವನ್ನ ಆಚರಿಸಿ ಬಹಳ ಸಂಭ್ರಮದಲ್ಲಿರ್ತಾನೆ. ಅದೇ ಮೂಡ್ನಲ್ಲಿ ಇಬ್ರು ಕೂಡ ಒಂದಾಗ್ತಾರೆ ಈ ಒಂದು ಸಂಚಿಕೆಯಲ್ಲಿ. ಅಂತಹ ಒಂದು ಹ್ಮ್ ತುಂಬಾನೇ ಚೆನ್ನಾಗಿರ್ತಕ್ಕಂಥ ಈ ಒಂದು ಸಂಚಿಕೆ. ಇಲ್ಲಿ ಅದ್ರ ಒಳಗಡೆ ಈಗಾಗ್ಲೇ ಇತ್ತ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಕೂಡ ಸಂಚು ಮಾಡ್ಬಿಟ್ಟಿರ್ತಾರೆ. ಭೂಮಿ ವಿರುದ್ಧ ಹೇಗಾದ್ರೂ ಮಾಡಿ ಆ ಭಾಗ್ಯಮ್ಮ ಸ್ಟೇಷನ್ ಅಲ್ಲಿ ಇದ್ದಾಳೆ, ಯಾವತ್ತಿಗೂ ಕೂಡ ಭೂಮಿ ಮನಸ್ವಿನಿ ಅಂತ ಗೊತ್ತೇ ಆಗಬಾರ್ದು, ಈ ಮನೆಯಲ್ಲಿ ಉಳ್ಕೋಬಾರ್ದು ಅನ್ನುವಂತ ಖತರ್ನಾಕ್ ಐಡಿಯಾ ದೇವಯಾನಿದು. ಅದ್ರಂತೆ ಅವಳಿಗೆ ಹೇಳ್ಕೊಟ್ಟಿರ್ತಾಳೆ, ಕೋರ್ಟ್ ಹಾಕ್ಸು ಶ್ರವಣಿಗೆ, ಕೋರ್ಟ್ ಹಾಕ್ಸು ಅಂತ ಹೇಳಿ. ಕೋರ್ಟ್ ಹಾಕ್ಸು ಅಂತ ಅಂದ್ರೆ ಅವನು ಲಾ ಪ್ರಾಕ್ಟೀಸ್ ಮಾಡಿರ್ತಾನೆ, ಆ ಪ್ರಾಕ್ಟೀಸ್ ಅನ್ನ ನಿಲ್ಸಿರ್ತಾನೆ ಅವನು ಪೊಲೀಸ್ ಅಧಿಕಾರಿ ಆದ್ಮೇಲೆ. ಹಾಗಾಗಿ ಅದೇ ಕೋರ್ಟನ್ನ ಹಾಕುವಾಗ ಮಾಡು ಅಂತ ಹೇಳಿ ಹೇಳ್ಕೊಡ್ತಾಳೆ. ಈ ಖತರ್ನಾಕ್ ಐಡಿಯಾನ ಅವಳು ಹಂಚ್ಕೊಂಡಾಗ ಶ್ರವಣ್ ಜೊತೆ ಮಂಗ ಶ್ರವಣ್ ಅಂತೂ ಒಪ್ಪಿಡ್ತಾರ ಅವರು ಕೋರ್ಟ್ ಹಾಕ್ಲಿಕ್ಕೆ. ಆ ಆಗ್ಲಿ ಕಂದ ನಾನು ಹಾಕೊಳ್ತೀನಿ ನಾನು. ಅದಕ್ಕೆ ಇವಳು ಹೇಳ್ತಾಳೆ, ಅಶ್ವಿನಿ ನಾಟಕ ಆಡಕ್ ಶುರು ಮಾಡ್ತಾಳೆ, ಅಲ್ಲಪ್ಪ ನಾನು ಯಾರಿಗಾರು ಅನ್ಯಾಯ ಮಾಡ್ತಾ ಇದೀನ? ಅದಕ್ಕೆ ಶ್ರವಣ್ ಹೇಳ್ತಾನೆ, ಹಾಗ್ಯಾಕಮ್ಮ ಅನ್ಕೊಳ್ತೀಯ, ಅಂಥದ್ದೇನಿಲ್ಲ ಬಿಡು, ತೊಂದರೆ ಇಲ್ಲ, ನಾನು ನಿಲ್ಸ್ಬಿಟ್ಟಿದ್ದೆ, ಈಗ ನಾನು ಕೆಲವ್ರನ್ನ ನೋಡ್ಬೇಕಾಗಿದೆ, ಅದ್ರ ಸಲುವಾಗಿ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಇಲ್ಲ ಅನೌನ್ಸು ಕೂಡ ಮಾಡ್ತಾನೆ ಅವ್ರ ಮನೇಲೆಲ್ಲ, ನಾನು ಭಾಗ್ಯಮ್ಮನ್ ವಿರುದ್ಧ ಕೇಸ್ ತಗೊಳ್ತಾ ಇದ್ದೀನಿ ಅಂತ ಹೇಳಿ. ಯಾಕೆಂದ್ರೆ ಅಜಿತ್ ಇಲ್ಲಿವರೆಗೂ ಕೂಡ ಭೂಮಿ ವಿಚಾರವಾಗಿ ಶಪಥ ಮಾಡಿರ್ತಕ್ಕಂಥದ್ದು ಯಾವುದನ್ನು ಕೂಡ ಸೋತಿಲ್ಲ ಅವನು. ಕೆಲವೊಂದು ಘಟನೆಗಳನ್ನ ನಡೆದಿರ್ತಕ್ಕಂಥ ಕೆಲವೊಂದು ಸಂಚಿಕೆಯಲ್ಲೂ ಕೂಡ ಹೇಳಿದ್ದೇನೆ, ಅವನೆಲ್ಲದರಲ್ಲೂ ಕೂಡ ಜಯಶಾಲಿ ಆಗಿದ್ದಾನೆ. ಅದರಲ್ಲಿ ಒಂದು ಉದಾಹರಣೆ, ಭೂಮಿ ಅವಳನ್ನ ಆ ಕೆಟ್ಟ ನಡತೆ ಅಂತ ಹೇಳಿ ಅವಳನ್ನ ಸಾಬೀತುಪಡಿಸಿದಾಗ ದೇವಯಾನಿ ಎಲ್ಲ ಸೇರಿ ಅದನ್ನು ಕೂಡ ಭೂಮಿ ಬಹಳ ಒಳ್ಳೆಯವಳು, ಸುಸಂಸ್ಕೃತೆ, ಸದ್ಗುಣ ಎನ್ನುವಂಥದ್ದನ್ನ ಅದನ್ನು ಕೂಡ ಸಾಕ್ಷಿ ಸಮೇತನೇ ಸಾಬೀತುಪಡಿಸ್ತಾವನು. ಹಾಗಿದ್ದಾಗ ಅವನಿಗೆ ಇದೇನ್ ಕಷ್ಟ ಆಗೋದಿಲ್ಲ. ಅಂತೂ ಇವನ್ ಮುಂದೆ ಶ್ರವಣ್ ಸೋಲ್ತಾನೆ ಅನ್ನೋ ರೀತಿನಲ್ಲೇ ನಾವು ಅನ್ಕೋಬಹುದು.
ಈ ಕಡೆ ಎಲ್ಲ ಟಿಫನಿಗೆ ಕೂತಿರ್ತಾರೆ ಮನೆಯಲ್ಲಿ. ಟಿಫನಿಗೆ ಕೂತಾಗ ಎಲ್ಲ ಬೇಗ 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 ತಿಂತಾ ಇರ್ತಾರೆ. ಸಂಗೀತನೂ ಕೂಡ ಬೇಗ ತಿಂದ್ಬಿಟ್ಟು, ಭೂಮಿ ಬೇಗ ಎಲ್ರಿಗೂ ತಿಂಡಿ ಮುಗ್ದೋಯ್ತು, ಟೀ ತಗೋಬಮ್ಮ, ಯಾಕೆಂದ್ರೆ ಮೊದ್ಲೇ ಹೇಳಿರ್ತಾಳೆ. ಇಲ್ಲಿ ಭೂಮಿ ಟೀ ಕೊಡಕ್ಕೆ ಅಂತ ಹೋಗಿರ್ತಾಳೆ. ಅದ್ರ ಹಿಂದಿನ ದಿನ ಅಜಿತ ಟೀ ಇಸ್ಕೊಳ್ಳೋದಿಲ್ಲ. ಅದಕ್ಕೆ ನೋಡಿ ಅತ್ತೆ ನಿಮ್ ಮಗನ್ಗೆ ಎಷ್ಟು ಕೊಬ್ಬು, ಅದಕ್ಕೆ ಸಂಗೀತ ನನ್ ಮಗನ್ನೇ ಕೊಬ್ಬು ಅಂತೀಯ ಅಂತೇಳಿ ತಮಾಷೆಯಾಗಿ ಹುಸಿ ಮನಸ್ಸು ತೋರಿಸ್ತಾಳೆ. ಆ ಇಲ್ಲ ಇಲ್ಲ ಬಿಡಿ ಅತ್ತೆ, ಹಾಗೇನಿಲ್ಲ ಭೂಮಿ, ಇಬ್ರು ಸೇರಿ ಹೇಗಾದ್ರ ಮಾಡಿ ಒಂದ್ ಜಂಬ ಇಳಿಸ್ಬೇಕು, ಒಂದ್ ಪ್ಲಾನ್ ಮಾಡೋಣ, ಎಲ್ರು ಕೂತಿರ್ತಾರಲ್ಲ ಆಗ ಟೀ ಕೊಟ್ಬಿಡ. ಅದಕ್ಕೆ ಭೂಮಿ ಹೇಳ್ತಾಳೆ ಸಂಗೀತನ ಮಾತಿಗೆ, ಎಲ್ಲಿ ಅತ್ತೆ ನಾನು ಅವತ್ತ ಟೀ ಕೊಟ್ಟಿದ್ದು ಎಲ್ರು ಮುಂದೆನೆ, ಆದ್ರೆ ಸ್ವೀಕರಿಸಿದ್ರ ಅವರು, ತಗೊಳ್ಳಿಲ್ಲ, ಕುಡಿಲೇ ಇಲ್ಲ. ಅದಕ್ಕೆ ಸಂಗೀತ ಹೌದಾ, ಇರ್ಲಿ ನಾಳೆ ಆ ಪ್ಲಾನ್ ಸಕ್ಸಸ್ ಆಗೋಗ್ ಮಾಡೋಣ, ನಾನು ಹೇಳ್ದಂಗೆ ಕೇಳು ನೀನು, ಸರಿ ಅತ್ತೆ ಆಯ್ತು ಅಂತೇಳಿ ಭೂಮಿ ಒಪ್ಕೊಳ್ತಾಳೆ. ಅದ್ರಂತೆ ಎಲ್ಲ ತಿಂಡಿ ತಿಂದಾದ್ಮೇಲೆ ಸಂಗೀತ ಬೇಗ ತಗೋಬಾ ಭೂಮಿ ಟೀನಾ ಅಂತ ಹೇಳ್ತಾಳೆ. ಟೀ ತಗೋಬಂತ ಎಲ್ರಿಗೂ ಹಂಚ್ಕೊಳ್ತಾ ಬರ್ತಾಳೆ. ಹಂಚುತ್ತಾ ಹಂಚುತ್ತಾ ಹಾಗೇನೆ ಸತ್ಯನಾ ಟೀ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಅಜಿತನಿಗೂ ಕೊಡ್ತಾಳೆ. ಅಜಿತನ್ ಕಡೆ ಸಂಗೀತ ನೋಡ್ತಾ ಇದ್ರೆ ಅಜಿತನ್ಗೂ ಒಂಥರ ಅನುಮಾನ ಶುರುವಾಗುತ್ತೆ, ನಮ್ಮಮ್ಮ ಯಾಕೆ ಹಿಂಗ್ ನೋಡ್ತಾ ಇದಾರೆ ನನ್ನನ್ನ ಅಂತ ಹೇಳಿ. ಅಷ್ಟ ಸಂಗೀತ ಅವಳ ಮುಖ ಆ ಕಡೆ ತಿರುಗಿಸ್ಬಿಡ್ತಾಳೆ, ಕಣ್ಣಲ್ಲಿ ಸನ್ನೆ ಮಾಡ್ತಾಳೆ ಭೂಮಿಗೆ ಕುಡು ಬೇಗ ಅಂತ ಹೇಳಿ ಕೊಡ್ತಾಳೆ. ಕೊಟ್ರೆ ಅವ್ನ್ಗೆ ಯಾವ್ದೋ ಒಂದ್ ಕಾಲ್ ಬರುತ್ತೆ, ಆ ಕಾಲ್ ರಿಸೀವ್ ಮಾಡ್ತಾ ಮಾಡ್ತಾ ಟೀ ಕುಡ್ದೇ ಬಿಡ್ತಾನೆ. ಅದಕ್ಕೆ ಭೂಮಿ ಅಂತಾಳೆ, ಅಂತೂ ಇಂತೂ ನಾನು ಈ ಪಂದ್ಯದಲ್ಲಿ ಗೆದ್ದೆ, ಸಾಹೇಬ್ರು ಟೀ ಕುಡಿದ್ರು ಅಂತ ಹೇಳಿ. ಈ ಎಲ್ಲ ಒಳ್ಳೆ ಸಂತೋಷದ ಮೂಡ್ನಲ್ಲೇ ಇರ್ತಾನೆ. ಆ ಮೂಡ್ನಲ್ಲಿರುವಂತ ಇಲ್ಲಿ ಫೈಲ್ ನೋಡ್ತಾ ನೋಡ್ತಾ ಕೂತಿದ್ದಾಗೇನೆ ಅದೇನು ಅನ್ಸುತ್ತೆ ಏನೋ ಭೂಮಿಗೆ, ಅವನ ಜೊತೆ ಆ ಸಂಸಾರ ಪ್ರಾರಂಭ ಮಾಡುವಂತ ಆ ಮೂಡ್ನಲ್ಲಿ ಅವಳು ಬಂದು ಅವನ ಜೊತೆ ಆಡಾಡ್ತಾಳೆ. ಇಬ್ರು ಕೂಡ ಫುಲ್ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಹಾಡಾಡ್ತಾ ಸಂತೋಷದಲ್ಲಿ ಕಾಲ ಕಳೀತಾರೆ. ಇಂತಹ ಈ ಒಂದು ರೊಮ್ಯಾಂಟಿಕ್ ಆಗಿ ಹಾಡಾಡ್ತಾ ಇಬ್ರು ಗಂಡ ಹೆಂಡತಿಯಾಗಿ ನಿಜವಾಗಿಯೂ ಕೂಡ ಮುಂದೆಜ್ಜೆ ಇಡ್ತಾ ಇರ್ತಕ್ಕಂಥ ಈ ಒಂದು ಸಂಚಿಕೆಯನ್ನ, ಸುಂದರವಾದಂತಹ ಒಂದು ಸಂಚಿಕೆಯನ್ನ ನೋಡಿ ಇಲ್ಲಿಗೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.